ಇನ್ನು ಕುಮಟಾ ತಾಲೂಕಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ. 93.93 ಫಲಿತಾಂಶ ದಾಖಲಿಸುವ ಮೂಲಕ ಸಾಧನೆ ಮಾಡಿದ್ದಾರೆ.
ಪರೀಕ್ಷೆ ಬರೆದ 33 ವಿದ್ಯಾರ್ಥಿಗಳಲ್ಲಿ 31 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. 625ಕ್ಕೆ 581, ಶೇ. 89.76 ಅಂಕಗಳನ್ನು ಪಡೆಯುವುದರ ಮೂಲಕ ಕಿಶೋರ್ ಕುಮಾರ್ ಭರತ್ ಹರಿಕಂತ್ರ ಪ್ರಥಮರಾದರೆ, 553, ಶೇ. 88.48 ಅಂಕಗಳನ್ನು ಪಡೆದ ಕೃಷ್ಣಮೂರ್ತಿ ರಾಮನಾಯ್ಕ್ ದ್ವಿತೀಯ ಹಾಗೂ 552, ಶೇ. 88.32 ಅಂಕಗಳಿಂದ ದಿಶಾ ವೆಂಕಟರಮಣ ಗಾವಡಿ ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಟಾಪ್ ಟೆನ್ನರ್ಸ್ಗಳಲ್ಲಿ ಇನ್ನುಳಿದ ಏಳು ಸ್ಥಾನಗಳನ್ನು ಕ್ರಮವಾಗಿ 543, ಶೇ. 86.88 ಅಂಕಗಳ ಇಂಚರ ವಸಂತ ಪಟಗಾರ್, 523, ಶೇ. 83.68 ಅಂಕಗಳ ಅನ್ನಪೂರ್ಣ ಪ್ರಕಾಶ್ ಗುನ್ಗಾ, 522, ಶೇ. 83.52 ಅಂಕಗಳ ರೋಹನ್ ದತ್ತಾ ನಾಯ್ಕ್, 496, ಶೇ. 79.36 ಅಂಕಗಳ ರಾಹುಲ್ ದತ್ತಾ ನಾಯ್ಕ್, 468, ಶೇ. 74.88 ಅಂಕಗಳು ಪಂಡರಿ ಪರಮೇಶ್ವರ ಪಟಗಾರ್, 464, ಶೇ. 74.24 ಅಂಕಗಳ ಮನೋಜ್ ಮೋಹನ್ ಪಟಗಾರ್ ಹಾಗೂ 462, ಶೇ. 73.92 ಕೃಷ್ಣಾನಂದ ಗೋಪಾಲ್ ಪಟಗಾರ್ರವರು ಅನುಕ್ರಮ ಸ್ಥಾನದಲ್ಲಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಶಾಲಾ ಮುಖ್ಯಾಧ್ಯಾಪಕರು, ಶಿಕ್ಷಕರು, ಎಸ್ಡಿಎಂಸಿ, ಹಳೆ ವಿದ್ಯಾರ್ಥಿಗಳ ಸಂಘ ಹರ್ಷ ವ್ಯಕ್ತಪಡಿಸಿದೆ. Canara Plus News, Kumta.